ಪ್ರಿಯ ವಿಕ್ಟಸ್ ನೇರ ಮಾರಾಟಗಾರರೇ, ಈ ವಿಡಿಯೋದಲ್ಲಿ ವಾಲೆಟ್ ವಿನಂತಿಗಳನ್ನು ಹೇಗೆ ಮಾಡುವುದು ಎಂಬುದನ್ನು ನಾನು ತೋರಿಸುತ್ತೇನೆ. ಮೊದಲು ಬ್ರೌಸರ್ನಲ್ಲಿ website W W W dot Victus life dot com ಅನ್ನು ನಮೂದಿಸಿ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ವರ್ಚುವಲ್ ಆಫೀಸ್ ವಿಭಾಗದಲ್ಲಿ ನಿಮ್ಮ ಐಡಿ ಮತ್ತು ಪಾಸ್ವರ್ಡ್ ಅನ್ನು ನಮೂದಿಸಿ ಮತ್ತು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಡ್ಯಾಶ್ಬೋರ್ಡ್ನಲ್ಲಿ ಮೈ ವ್ಯಾಲೆಟ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಕ್ರೆಡಿಟ್ ವಿನಂತಿಯ ಮೇಲೆ ಕ್ಲಿಕ್ ಮಾಡಿ. ವಿನಂತಿಯ ಮೊತ್ತವನ್ನು ಇಲ್ಲಿ ನಮೂದಿಸಿ. ನಂತರ ಪಾವತಿ ವಿಧಾನವನ್ನು ನಮೂದಿಸಿ. ನೀವು ಠೇವಣಿ ಇಡಲು ಬಯಸುವ ಬ್ಯಾಂಕ್ ಹೆಸರನ್ನು ನಮೂದಿಸಿ. ಯು ಟಿ ಆರ್ ಸಂಖ್ಯೆಯನ್ನು ನಮೂದಿಸಿ. ಮುಂದೆ ನೀವು ಠೇವಣಿ ಇಟ್ಟ ದಿನಾಂಕವನ್ನು ಆಯ್ಕೆ ಮಾಡಿ. ನಂತರ ನಿಮ್ಮ ಪಾವತಿ ಚಾನಲ್ ಅನ್ನು ಅಪ್ಲೋಡ್ ಮಾಡಿ. ಇಲ್ಲಿ ರಿಮಾರ್ಕ್ ವಿಭಾಗವಿದೆ. ನೀವು ವಿನಂತಿಸುತ್ತಿರುವ ಉತ್ಪನ್ನದ ಸಂಖ್ಯೆಗಳು ಮತ್ತು ಉತ್ಪನ್ನದ ಹೆಸರನ್ನು ನಮೂದಿಸಿ. ನಂತರ ಪೂರ್ವವೀಕ್ಷಣೆ ಮೇಲೆ ಕ್ಲಿಕ್ ಮಾಡಿ. ನೀವು ನಮೂದಿಸಿದ ಎಲ್ಲಾ ವಿವರಗಳನ್ನು ದೃಢೀಕರಿಸಿ ಮತ್ತು ನಂತರ ಸಲ್ಲಿಸಿ. ಇದೀಗ ನಿಮಗೆ ಒಂದು ಪಾಪ್-ಅಪ್ ಸಂದೇಶ ಬರುತ್ತದೆ, ವಿನಂತಿಯನ್ನು ಯಶಸ್ವಿಯಾಗಿ ಸಲ್ಲಿಸಲಾಗಿದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಶ್ರೀ ಸಂಗಾರೆಡ್ಡಿ, ಆರೋಗ್ಯ ಮತ್ತು ಸ್ವಾಸ್ಥ್ಯ ತರಬೇತುದಾರರು, Victus Life Sciences Private Limited, Bengaluru, mobile ನಂ ಒಂಬತ್ತು ಎಂಟು ಎಂಟು ಆರು ಐದು ಶೂನ್ಯ ಒಂದು ಒಂದು ಆರು ನಾಲ್ಕುಗೆ ಕರೆ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.